ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ರೈತರು ಕೆಲವು ಪ್ರಶ್ನೆಗಳು ಕೇಳಿದ್ದಾರೆ, ಅದ್ರಿಗೆ ಉತ್ತರ ಬೇಕಣ್ಣ.
ಹ್ಮ್ ಓಕೆ.
ಇತ್ತೀಚೆಗೆ ಟೊಮೆಟೊ ಬೆಲೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನಿರ್ಬೋದಣ್ಣ?
ಸಹಜವಾಗಿ ನಾನು ಮೊದ್ಲಿಂದ ಹೇಳ್ತಾನೆ ಇದ್ದೀನಿ, ಆಗಸ್ಟ್ ಹದಿನೈದು ಆದ್ಮೇಲೆ ಮಹಾರಾಷ್ಟ್ರ ಮಾಲು ಸಹಜವಾಗಿ ಅದು ಬರ್ತಾನೆ ಇರ್ತೈತೆ. ಬಂದಂತ ಸಂದರ್ಭದಲ್ಲಿ ಡೌನ್ ಆಗತ್ತೆ, ಸಹಜ ಅದು. ಇವತ್ತೇ ಅಲ್ಲ, ಅದು ಮೊದ್ಲಿಂದ ನಡ್ಕೊಂಡ್ ಬಂದಿರೋದೇ ಹಂಗೆ. ಮಳೆ ಮೇಲೆ ಸ್ವಲ್ಪ ಡಿಪೆಂಡ್ ಆಗತ್ತೆ. ಮಳೆ ಜಾಸ್ತಿ ಆದಾಗ ಸ್ವಲ್ಪ ಮಾಲಲ್ಲಿ ಡ್ಯಾಮೇಜ್ ಆದಾಗ ಇಲ್ಲಿ ಮಾಲ್ ಶಾರ್ಟೇಜ್ ಇರ್ತೈತೆ, ಪೊಸಿಷನ್ ನಡೀತಾ ಇತ್ತು. ಈಗ ಏನಾಗಿದೆ, ಮಹಾರಾಷ್ಟ್ರದ ಮಾಲ್ ಯಥೇಚ್ಛವಾಗಿ ಬಂದೈತೆ, ಅಲ್ಲಿ ಪೊಸಿಷನ್ ಡೌನ್ ಆಗಿದೆ. ಅದೇ ಮಾಲ್ ಎಲ್ಲ ಇಂಡಿಯಾದಲ್ಲೆಲ್ಲ ಹೋಗೋದ್ರಿಂದ ನಮ್ಮ ಮಾಲ್ಗೂ ಸ್ವಲ್ಪ ಬೆಲೆ ಕಡಿಮೆ ಆಗೋದಕ್ಕೆ ಕಾರಣ ಆಗಿದೆ.
ಈಗಿನ ಮಾರ್ಕೆಟ್ಗೆ ಯಾವ ರೀತಿ ಟೊಮೆಟೊ ತಂದ್ರೆ ಉತ್ತಮ ಅಣ್ಣ?
ಈಗ ಸ್ವಲ್ಪ ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್ ಇರ್ಲಿ. ಕಾರಣ ಏನಂದ್ರೆ ಹಸಿಕಾಯಿ ದೋರೆ ನಡೆಯೋದಿಲ್ಲ. ಯಾಕಂದ್ರೆ ಕ್ಲೈಮೇಟ್ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ಇಪ್ಪತ್ ಇಪ್ಪತ್ನಾಲ್ಕು ಡಿಗ್ರಿ ಬಂದಿದೆ, ಮೂವತ್ತು ಡಿಗ್ರಿ ಒಳಗಡೆ ಇರೋದ್ರಿಂದ ಕಲರ್ ಚೇಂಜ್ ಆಗೋದಿಲ್ಲ. ಕಲರ್ ಇದ್ರೆ ಏನಾಗುತ್ತೆ, ಲೋಕಲ್ ಮಾರ್ಕೆಟ್ಗೂ ಆಗತ್ತೆ, ಹೊರಗಡೆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕಲರೇ ಕೇಳ್ತಾ ಇದ್ದಾರೆ. ತುಂಬಾ ಕಲರ್ ಅಲ್ಲ, ಸ್ವಲ್ಪ ಒಂದ್ ಮುಕ್ಕಾಲ್ ಕಲರ್ ಇರೋದನ್ನ ತಗೊಂಬಂದ್ ಸಹಕಾರ ಮಾಡಿ. ಒಂದ್ ಕಲರ್ ಇರೋದು ಒಂದ್ ಐವತ್ ಅರವತ್ತು ರೂಪಾಯಿ ಡಿಫ್ರೆನ್ಸ್ ಇರ್ತೈತೆ ರೇಟ್, ದಪ್ಪ ಕಲರ್ ಇರೋದು. ಯಾಕಂದ್ರೆ ಲೋಕಲ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಟೈಟ್ ಇರೋದ್ರಿಂದ ಕಲರ್ ಮಾಲ್ ನಡಿಬೋದು ಅನ್ಸ್ತಾ ಇದೆ.
ಈಗ ಮಾರ್ಕೆಟ್ಗೆ ಲೋಕಲ್ ಇಂದ ಬರ್ತಾ ಇದೆಯಾ, ಇಲ್ಲಾಂದ್ರೆ ಹೊರಗಡೆಯಿಂದ ಟೊಮೆಟೊ ಜಾಸ್ತಿ ಬರ್ತಾ ಇದೆಯಾ ಅಣ್ಣ?
ಇಲ್ಲ, ಲೋಕಲ್ ಮಾಲ್ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಇದೆ. ಎಲ್ಲ ಬರ್ತಾ ಚಳ್ಳಕೆರೆ, ಅನಂತಪುರ ಈ ಕಡೆ ಬರ್ತಾ ಇದೆ. ಈ ಬೇರೆ ಕಡೆದು ಈ ಮಲ್ಕಲ್ಚರ್ ಏರಿಯಾದು ಮತ್ತೆ ನಮ್ದು ಪಾವಗಡದು ಕರ್ನಾಟಕ ಸ್ಟೇಟ್ ಸ್ವಲ್ಪ ಜಾಸ್ತಿ ಇದೆ. ಅದ್ರ ಜೊತೆಗೆ ಈ ಆಂಧ್ರದು ಸ್ವಲ್ಪ ಸ್ವಲ್ಪ ಮಾಲು ಬರ್ತಾ ಇದೆ.
ಈಗ ನಾಟಿ ಮಾಡುವಂತ ರೈತರು ಯಾವ ತಳಿ ಟೊಮೆಟೊ ನಾಟಿ ಮಾಡಿದ್ರೆ ಉತ್ತಮ ಅಣ್ಣ?
ಈಗ ಮಳೆಗಾಲ ತಳಿಗಳು ಸುಮಾರು ಹತ್ತು ಹಲವಾರು ತಳಿಗಳಿದೆ. ರೈತರಿಗೆ ನಾವು ಅಷ್ಟು ಈಸಿಯಾಗಿ ಇದನ್ನೇ ನಾಟಿ ಮಾಡಿ ಅಂತ ಹೇಳೋದು ತಪ್ಪಾಗತ್ತೆ. ರೈತನೇ ಅದನ್ನ ಆಯ್ಕೆ ಮಾಡ್ಕೊಂಡ್ರೆ ಉತ್ತಮ. ಒಂದು ಈಗೇನು ಅಧಿರಾಜ್ ಅಂತಿದೆ, ಅಧಿರಾಜ್ ನಾಟಿ ಮಾಡ್ಬೋದು. ಫಸ್ಟ್ ಪ್ರಿಫರೆನ್ಸ್ ಸಾವು ಕೊಡ್ಬೋದು. ಸಾವು ಸ್ವಲ್ಪ ಮಳೆ ಜಾಸ್ತಿ ಆದ ಸಂದರ್ಭದಲ್ಲಿ ಉದುರತ್ತೆ, ಬಟ್ ಕಾಯಿ ಅಂತೂ ತುಂಬಾ ಚೆನ್ನಾಗ್ ಬರ್ತದೆ. ಅಧಿರಾಜ್ ಆಗ್ಲಿ, ಅವಿರಾಜ್ ಆಗ್ಲಿ, ವಿಶ್ವಾಸ ಆಗ್ಲಿ, ಇನ್ನೂ ಹತ್ತು ಹಲವಾರು ಕಂಪ್ನಿಗಳಿದೆ. ರೈತರೇ ಚೂಸ್ ಮಾಡ್ಕೊಂಡು ಗಟ್ಟಿ ಇರೋಂಥದ್ದು ಮಳೆಗಾಲಕ್ಕೆ ಆಗಂತ ತಳಿನ ಚೂಸ್ ಮಾಡ್ಕೊಂಡ್ರೆ ಒಳ್ಳೇದು.
ಈಗ ಇರುವ ಪರಿಸ್ಥಿತಿಯಲ್ಲಿ ಟೊಮೆಟೊ ಬೆಲೆ ಏನಾದರೂ ಏರಿಕೆ ಆಗುವ ಸಾಧ್ಯತೆ ಇದೆಯಾ ಅಣ್ಣ?
ಇಲ್ಲ, ಟೊಮಾಟೊ ಪೊಸಿಷನ್ ಐನೂರು ರೂಪಾಯಿ ರೇಂಜ್ ನಡೀತಾನೆ ಇರ್ತೈತೆ ಅಪ್ ಟು ಡಿಸೆಂಬರ್ ವರೆಗೂ. ಬೀಳೋದು ಹೇಳೋದು ಸಹಜವಾಗಿ ಅದು ಕ್ರಿಯೆ. ಅದು ಮಳೆ ಜಾಸ್ತಿ ಆದಂತ ಸಂದರ್ಭದಲ್ಲಿ ಮಾರ್ಕೆಟ್ ಮಾಲ್ ಕಡಿಮೆ ಬಂದ್ರೆ ಸ್ವಲ್ಪ ಏರುಗತಿಗೆ ಹೋಗುತ್ತೆ. ಮತ್ತೆ ಮಳೆ ಹಿಂದಕ್ಕೆ ಹೋದಂತ ಸಂದರ್ಭದಲ್ಲಿ, ಮಾಲ್ ಜಾಸ್ತಿ ಬಂದಂತ ಸಂದರ್ಭದಲ್ಲಿ ಬೆಲೆ ಕುಸಿಯುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತದೆ.
ಕೊನೆಯದಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟ?
ರೈತರಿಗೆ ಒಳ್ಳೇದಾಗಿದೆ. ನಮ್ಮ ರೈತರಿಗೆ, ಲೋಕಲ್ ರೈತರಿಗಂತೂ ಅಂತ ಬೆಲೆನೂ ಸಿಗ್ಲಿಲ್ಲ, ಬೆಳೆನೂ ಆಗ್ಲಿಲ್ಲ. ಈ ಚಳ್ಳಕೆರೆ ಭಾಗದಲ್ಲಿ ಈ ಅನಂತಪುರ ಏರಿಯಾ ರೈತರಿಗೆ, ಪಾವಗಡ ಅವ್ರಿಗೆ, ಈ ಮಲ್ಕಲ್ಚರ್ ಅವ್ರಿಗೆ ಸ್ವಲ್ಪ ಒಳ್ಳೇದಾಗಿದೆ. ರೈತರಿಗೆ, ಎಲ್ಲಾ ರೈತರಿಗೂ ಒಳ್ಳೇದಾಗ್ಲಿ, ಬೆಲೆ ಒಳ್ಳೆ ಉತ್ತಮವಾದಂತ ಬೆಲೆ ಸಿಗ್ಲಿ, ಬೆಳೆ ಆಗ್ಲಿ ಅಂತಾನೆ ಆಸೆ.
ಇಷ್ಟೊಂದು ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ಸಮಸ್ತ ರೈತ ಬಾಂಧವರಿಗೂ ನಮಸ್ಕಾರ.